Prashanth Neel Kannada ಚಿತ್ರರಂಗದಲ್ಲಿ ನಿರ್ದೇಶಕರಾಗಿ ಪ್ರಸಿದ್ಧರಾಗಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ತೆರೆಕಂಡ ಶ್ರೀಮುರುಳಿ ಅಭಿನಯದ ಉಗ್ರಂ ಚಿತ್ರದಿಂದ ನಿರ್ದೇಶಕರಾಗಿ ಕನ್ನಡ ಸಿನಿರಂಗ ಪ್ರವೇಶಿಸಿದರು. ಉಗ್ರಂ ಚಿತ್ರಕ್ಕೆ ಪ್ರೇಕ್ಷಕರಿಂದ ಮತ್ತು ವಿಮರ್ಶಕರಿಂದ ಅತ್ಯದ್ಭುತ ಪ್ರತಿಕ್ರಿಯೆ ಸಿಕ್ತು. ಚಿತ್ರ ನಿರ್ದೇಶನದಲ್ಲಿ ತರಬೇತಿ ಪಡೆದ ನೀಲ್ ತಮ್ಮ ಸಹೋದರ ಸಂಬಂಧಿಯಾದ ರೋರಿಂಗ್ ಸ್ಟಾರ್ ಶ್ರೀಮುರಳಿಯ ಹಾವಭಾವವನ್ನ ಅಧ್ಯಯನ ಮಾಡಿ ಅವರಿಗಾಗಿಯೇ ಉಗ್ರಂ ಚಿತ್ರದ ಕಥೆ ಬರೆದು ನಿರ್ದೇಶಿಸಿದರು. ಈ ಚಿತ್ರ ಎರಡ್ ಸಾವಿರದ ಹದಿನಾಲ್ಕರ ಅತಿದೊಡ್ಡ ಬ್ಲಾಕ್ ಬಸ್ಟರ್ ಆಗಿ ದಾಖಲಾಯಿತು. ನಂತರ ರಾಕಿಂಗ್ ಸ್ಟಾರ್ ಯಶ್ಗಾಗಿ ಕೆಜಿಎಫ್ ಚಿತ್ರವನ್ನ ನಿರ್ದೇಶಿಸಲು ಮುಂದಾದ್ರು. ಎರಡ್ ಸಾವಿರದ ಹದಿನೆಂಟರಲ್ಲಿ ಪೂರ್ಣಗೊಂಡ ಈ ಚಿತ್ರ ಕನ್ನಡ ಮಾತ್ರವಲ್ಲದೆ ತೆಲುಗು, ತಮಿಳು, ಹಿಂದಿ ಮತ್ತು ಮಲಯಾಳಂ ಭಾಷೆಗಳಲ್ಲಿಯೂ ತೆರೆಕಂಡಿತು. ಈ ಚಿತ್ರ ಕನ್ನಡ ಚಿತ್ರರಂಗದ ದಶೆಯನ್ನೇ ಬದಲಿಸಿತು. ಭಾರತೀಯ ಚಿತ್ರರಂಗದ ಸ್ಟಾರ್ ನಿರ್ದೇಶಕರ ಪಟ್ಟಿಯಲ್ಲಿ ಕನ್ನಡಿಗ ಪ್ರಶಾಂತ್ ನೀಲ್ ಕೂಡ ಸ್ಥಾನವನ್ನ ಭದ್ರಪಡಿಸಿಕೊಂಡಿದ್ದಾರೆ. ಅವರ ಜೊತೆ ಸಿನಿಮಾ ಮಾಡೋದಕ್ಕೆ ಅನೇಕ ಘಟಾನುಘಟಿ ನಟರೆಲ್ಲ ಕಾದಿದ್ದಾರೆ. ಅಂತಹ ಬಹುಬೇಡಿಕೆಯ ನಿರ್ದೇಶಕ ಅವರು. ಕೆಜಿಎಫ್ ಚಾಪ್ಟರ್ ಟು ಮತ್ತು ಸಲಾರ್ ಸಿನಿಮಾಗಳ ಗೆಲುವಿನ ಬಳಿಕ ಪ್ರಶಾಂತ್ ನೀಲ್ ಅವರನ್ನ ಜನರು ನೋಡೋ ರೀತಿನೇ ಬದಲಾಗಿದೆ. ಒಬ್ಬ ಮಾಂತ್ರಿಕನ ರೀತಿಯಲ್ಲಿ ಅವರು ಬಾಕ್ಸ್ ಆಫೀಸ್ನಲ್ಲಿ ಮೋಡಿ ಮಾಡಿ ತೋರಿಸಿದ್ದಾರೆ. ಪರಭಾಷೆಯ ಮಂದಿಯೆಲ್ಲ ಕನ್ನಡ ಚಿತ್ರರಂಗದ ಕಡೆಗೆ ತಿರುಗಿ ನೋಡುವಂತೆ ಮಾಡಿದ ಖ್ಯಾತಿ ಪ್ರಶಾಂತ್ ನೀಲ್ ಅವರಿಗೆ ಸಲ್ಲುತ್ತೆ. ಯಾಕೆಂದ್ರೆ ಕೆಜಿಎಫ್ ಟು ಸಿನಿಮಾ ಮೂಲಕ ಅವರು ಒಂದು ಸಾವಿರದ ಇನ್ನೂರು ಕೋಟಿ ರೂಪಾಯಿಗೂ ಅಧಿಕ ಬಿಸ್ನೆಸ್ ಮಾಡಿಕೊಟ್ಟು ಮಹಾನ್ ಸಾಧನೆ ಮಾಡಿದ್ದಾರೆ. ಒಂದು ಸಿನಿಮಾ ಮೂಲಕ ಗೆಲುವು ಪಡೆದು ಜನರ ಅಭಿಮಾನ ಗಳಿಸೋದು ಎಷ್ಟು ಮುಖ್ಯನೋ ಆ ಅಭಿಮಾನವನ್ನ ಉಳಿಸ್ಕೊಂಡು ಹೋಗೋದು ಅದಕ್ಕಿಂತಲೂ ಹೆಚ್ಚು ಮುಖ್ಯ. ಹಾಗಾಗಿ ಪ್ರಶಾಂತ್ ನೀಲ್ ಅವರು ಮುಂಬರುವ ಸಿನಿಮಾಗಳ ಮೇಲೆ ಹೆಚ್ಚು ಶ್ರಮ ಹಾಕಬೇಕಾಗಿದೆ. ಈಗ ಅವರು ಪ್ರಭಾಸ್ ಜೊತೆ ಸಲಾರ್ ಸಿನಿಮಾವನ್ನ ಮಾಡಿದ್ದಾರೆ. ಸಾಹೋ, ರಾಧೇಶ್ಯಾಮ್ ಮೂಲಕ ಸೋಲುಂಡಿರುವ ಪ್ರಭಾಸ್ ಅವರಿಗೆ ಇವರು ಬೆನ್ನೆಲುಬಾಗಿ ನಿಂತಿದ್ದಾರೆ. ಭಾರತೀಯ ಚಿತ್ರರಂಗದಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆಯುವ ನಿರ್ದೇಶಕರಲ್ಲಿ ಪ್ರಶಾಂತ್ ನೀಲ್ ಕೂಡ ಒಬ್ಬರಾಗಿದ್ದಾರೆ. ಮುಂಬರುವ ಸಿನಿಮಾಗಳಿಗೆ ಅವರು ಬಹುಕೋಟಿ ರೂಪಾಯಿ ಸಂಬಳ ಪಡೆಯಲಿದ್ದಾರೆ. ನಟ ಯಶ್ ಅವರ ಹಳೆಯದೊಂದು ವಿಡಿಯೋ ವೈರಲ್ ಆಗಿದ್ದು, ಈ ವಿಡಿಯೋದಲ್ಲಿ ಅವರು ಯುವ ನಿರ್ದೇಶಕರು ಬೇರೆ ಇಂಡಸ್ಟ್ರಿಗಳಿಗೆ ಯಾಕೆ ಹೋಗ್ತಿದ್ದಾರೆ ಅನ್ನೋದ್ರ ಬಗ್ಗೆ ಮಾತನಾಡಿದ್ರು. ಆ ವೇಳೆ ಯಶ್ ಅವರು ಕೆಜಿಎಫ್ ಡೈರೆಕ್ಟರ್ ಪ್ರಶಾಂತ್ ನೀಲ್ ಅವರ ಉದಾಹರಣೆಯನ್ನ ಕೊಟ್ಟಿದ್ರು. ಡೈರೆಕ್ಟರ್ಗಳು ಅಪ್ಡೇಟ್ ಆಗೋ ಕುರಿತು ತಮಗೆ ಬಂದ ಪ್ರಶ್ನೆಗೆ ಯಶ್ ಅವರು ಸ್ಪಷ್ಟವಾಗಿ ಉತ್ತರ ಕೊಟ್ಟು ವಾಸ್ತವವನ್ನ ತೆರೆದಿಟ್ಟಿದ್ರು. ಯಶ್ ಏನ್ ಹೇಳಿದ್ರು, ಅವರ ಅಭಿಪ್ರಾಯ ಏನು ಅನ್ನೋದಕ್ಕೆ ಇಲ್ಲಿದೆ ಡೀಟೇಲ್ಸ್.
ಡೈರೆಕ್ಟರ್ಗಳಿಗೆ ಅಪ್ಡೇಟ್ ಆಗೋಕೆ ಏನು ಅವಕಾಶ ಸಿಗುತ್ತೆ? ಪ್ರಶಾಂತ್ ನೀಲ್ ಅವರನ್ನೇ ಉದಾಹರಣೆಗೆ ತೆಗೆದುಕೊಳ್ಳೋಣ ಅಂತ ಮಾತು ಶುರು ಮಾಡಿದ್ರು ಯಶ್. ಉಗ್ರಂ ಸಿನಿಮಾ ಬಂದಾಗ ಸ್ಯಾಟಲೈಟ್ ರೈಟ್ಸ್ ಯಾರ್ ತಗೊಂಡ್ರು? ಅದನ್ನ ಮಾರಾಟ ಮಾಡೋಕೆ ತುಂಬಾ ಕಷ್ಟಪಟ್ಟಿದ್ರು ನೀಲ್. ಆ ಸಿನಿಮಾವನ್ನ ಅವರೇ ನಿರ್ಮಿಸಿದ್ರು. ನನಗ್ ಗೊತ್ತು ಪ್ರಶಾಂತ್ ಎಷ್ಟು ಕಷ್ಟಪಟ್ಟಿದ್ರು ಅಂತ. ಆ ಸಿನಿಮಾದ ಸ್ಯಾಟಲೈಟ್ ರೈಟ್ಸ್ ಯಾರೂ ತೆಗೆದುಕೊಳ್ಳದೆ ನೀಲ್ ಒದ್ದಾಡಿದ್ರು. ಕೊನೆಗೆ ಅದನ್ನ ಮಧ್ಯವರ್ತಿಗೆ ಕಡಿಮೆ ಬೆಲೆಗೆ ಮಾರಿಬಿಟ್ಟಿದ್ರು ಅಂತ ಹೇಳಿದ್ರು. ಪ್ರಶಾಂತ್ ನೀಲ್ ಅವರಿಗೆ ಕೆಜಿಎಫ್ ಬಂದು ಗೆಲುವು ಸಿಕ್ತು. ನಾವು ನಂಬಿದ್ವು, ಒಟ್ಟಿಗೆ ಕೆಲ್ಸ ಮಾಡಿದ್ವು, ಅವರಲ್ಲಿ ಟ್ಯಾಲೆಂಟ್ ಇತ್ತು, ಅದು ವರ್ಕ್ ಆಯ್ತು ಅಂದಿದ್ದಾರೆ ಯಶ್. ಆ ಲಾಸ್ ಆದಾಗ ಇನ್ನೊಬ್ಬ ಡೈರೆಕ್ಟರ್ ಇಂಡಸ್ಟ್ರಿ ಬಿಟ್ಟು ಬೇರೆ ಇಂಡಸ್ಟ್ರಿಗೆ ಹೋಗ್ಬಹುದಲ್ಲ ಅಂತ ಯಶ್ ಅವರು ಮರುಪ್ರಶ್ನೆ ಮಾಡಿದ್ರು. ಇಂಡಸ್ಟ್ರಿ ಬಿಟ್ಟು ಹೋಗುವ ನಿರ್ದೇಶಕನನ್ನ ಉಳಿಸಿಕೊಳ್ಬೇಕಾಗಿದ್ದು ಯಾರ ಜವಾಬ್ದಾರಿ? ಇಂಡಸ್ಟ್ರಿ ಜವಾಬ್ದಾರಿ. ಹೊಸ ಪ್ರತಿಭೆ ಬಂದಾಗ ಅದನ್ನ ಬೆಳೆಸ್ಬೇಕು. ಬೆಳೆದವರನ್ನೇ ಅದನ್ನು ಮಾಡಿ ಇದನ್ನು ಮಾಡಿ ಅನ್ನೋದಲ್ಲ, ಹೊಸಬರಿಗೆ ಅವಕಾಶ ನೀಡಿ ಪ್ರೋತ್ಸಾಹಿಸಬೇಕು ಅಂದಿದ್ದಾರೆ ಕೆಜಿಎಫ್ ನಟ ಯಶ್. ಸದ್ಯ ನಟ ಯಶ್ ಅವರು ಟಾಕ್ಸಿಕ್ ಸಿನಿಮಾದಲ್ಲಿ ಬ್ಯುಸಿಯಾಗಿದ್ದಾರೆ. ಈ ಸಿನಿಮಾದ ಟೈಟಲ್ ರಿಲೀಸ್ ಆದಾಗ ಭಾರಿ ವೈರಲ್ ಆಗಿತ್ತು. ರಾಕಿ ಭಾಯ್ ಯಶ್ ಇತ್ತೀಚೆಗೆ ಒಂದಷ್ಟು ಅಧಿಕೃತ ಮಾಹಿತಿಗಳನ್ನ ಹಂಚಿಕೊಂಡಿದ್ರು. ಆ ಮಾಹಿತಿ ಇಂಟ್ರೆಸ್ಟಿಂಗ್ ಅನ್ಸಿದ್ರು ಅದ್ಯಾಕೋ ಏನೋ ಇನ್ನೂ ಶೂಟಿಂಗೇ ಶುರು ಆಗಿಲ್ವೇನೋ ಅನ್ನೋ ಫೀಲ್ ಮೂಡುತ್ತೆ. ಟಾಕ್ಸಿಕ್ ಸಿನಿಮಾ ಶೂಟಿಂಗ್ ಇನ್ನೂ ಶುರುವಾಗಿಲ್ಲ, ಆದ್ರೆ ಸಿನಿಮಾದ ಶೂಟಿಂಗ್ ಇಷ್ಟರಲ್ಲಿಯೇ ಶುರು ಆಗ್ತಿದೆ. ಇದಕ್ಕೆ ಸಂಬಂಧಿಸಿದ ಹಾಗೆ ದೊಡ್ಡ ಪ್ಲಾನ್ಗಳೇ ಆಗ್ತಿವೆ. ದೊಡ್ಡ ಮಟ್ಟದಲ್ಲಿಯೇ ಟಾಕ್ಸಿಕ್ ಸಿನಿಮಾ ತಯಾರಾಗತ್ತೆ. ಅತಿ ದೊಡ್ಡ ಮಟ್ಟದಲ್ಲಿಯೇ ಇದು ಪ್ಲಾನಿಂಗ್ ಆಗ್ತಿದೆ ಅಂತ ಯಶ್ ಹೇಳ್ಕೊಂಡಿದ್ದಾರೆ. ಈಗ ನಟ ಯಶ್ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡ್ತಾರಾ ಅನ್ನೋ ಚರ್ಚೆ ಜೋರಾಗಿದೆ. ಲೋಕಸಭಾ ಚುನಾವಣೆ ಸಮೀಪಿಸ್ತಿರೋ ಹಾಗೆ ಯಶ್ ಅವರು ಕೂಡ ಕಂಟೆಸ್ಟ್ ಮಾಡ್ತಾರಾ ಅಂತ ನೆಟ್ಟಿಗರು ಚರ್ಚಿಸುವಾಗ ಒಂದು ಕ್ಲಿಪ್ ವೈರಲ್ ಆಗಿತ್ತು. ನಟ ಜಿಮ್ ಟ್ರೈನರ್ ಜಿಮ್ ಉದ್ಘಾಟನೆಗೆ ಬಂದಿದ್ದಾಗ ನಟನಲ್ಲಿ ಎಲೆಕ್ಷನ್ ಕುರಿತಾಗಿ ಪ್ರಶ್ನೆ ಮಾಡಲಾಗಿದೆ. ಇದಕ್ಕೆ ಉತ್ತರಿಸಿದ ನಟ, ಈಗ ಎಲೆಕ್ಷನ್ ಮಾತ್ನಾಡ್ಬೇಕಾ ಅಂತ ಮರು ಪ್ರಶ್ನೆ ಮಾಡಿದ್ದಾರೆ. ರಾಕಿಂಗ್ ಸ್ಟಾರ್ ಯಶ್ ಅವರು ಈ ಮೂಲಕ ಸದ್ಯಕ್ಕಂತೂ ರಾಜಕೀಯದ ಬಗ್ಗೆ ಯೋಚಿಸುವಷ್ಟು ಫ್ರೀ ಆಗಿಲ್ಲ ಅನ್ನೋ ಹಿಂಟ್ ಕೊಟ್ಟಿದ್ದಾರೆ. ನಟ ಸದ್ಯ ಟಾಕ್ಸಿಕ್ ಸಿನಿಮಾದಲ್ಲಿ ಬ್ಯುಸಿಯಾಗಿದ್ದಾರೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅನ್ನೋದನ್ನ ಕಾಮೆಂಟ್ ಮೂಲಕ ನಮಗೆ ತಿಳಿಸೋದಕ್ಕೆ ಮರಿಬೇಡಿ. ನಮಸ್ಕಾರ.